ಈ ಸಿಂಧೂ ನದಿ ನೀರಿನ ಒಪ್ಪಂದ, ಸಿಂಧೂ ನದಿ ನೀರಿನ ಒಪ್ಪಂದ ರದ್ದು ಅಂತ ಮಾತಾಡಿದ್ವಲ್ಲ ನಾವು, ನೀರೇ ಬಿಡೋದಿಲ್ಲ ಅನ್ನೋದು ಒಂದು ಭಾಗ, ಅದು ನೀರೇ ಬಿಡೋದಿಲ್ಲ ನಾವು ಪಾಕಿಸ್ತಾನಕ್ಕೆ ಅನ್ನೋದು. ಇನ್ನೊಂದು, ಅವರಿಗೆ ಬೇಕಾದಾಗ ಬಿಡೋದಿಲ್ಲ, ಬೇಡವಾದಾಗ ಬಿಡ್ತೀವಿ. ಈಗಾಗಿದ್ದು ಅದೇ. ಪಾಕಿಸ್ತಾನದಲ್ಲಿ ಮಳೆ ಇತ್ತು, ಆಲ್ರೆಡಿ ಪ್ರವಾಹದ ಪರಿಸ್ಥಿತಿ ಇತ್ತು, ರಾವಿ ನದಿ ನೀರು ಬಿಟ್ಬಿಟ್ರು. ಇದಾದ ಮೇಲೆ ಬೆಳೆ ಬೆಳೆದಿರ್ತಾರೆ, ಎಲ್ಲ ಆಗಿರುತ್ತೆ, ನೀರಿನ ಅವಶ್ಯಕತೆ ಇರುತ್ತೆ, ಈಗ ಬಿಡೋದಿಲ್ಲ ನಾವು ಅಂತಾರೆ. ಇದು ಒಂದು. ಇನ್ನೊಂದೇನು, ವ್ಯಾಪಾರ ವಹಿವಾಟು. ಪಾಕಿಸ್ತಾನ ಅನೇಕ ವಸ್ತುಗಳಿಗೆ ಭಾರತದ ಮೇಲೆ ಡಿಪೆಂಡ್ ಹಾಕೊಂಡಿದೆ. ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಪಾಕಿಸ್ತಾನದಲ್ಲಿ ಅದು ಏನು ಔಷಧಿ ತಯಾರಾಗ್ತಾವೋ ಸುಡುಗಾಡು ನನಗೂ ಗೊತ್ತಿಲ್ಲ, ಬಟ್ ತಯಾರಾಗುವ ಔಷಧಿಗಳಿಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಚ್ಚಾ ವಸ್ತುಗಳು ಭಾರತದಿಂದ ಹೋಗ್ಬೇಕು. They are cheaper, ಕಡಿಮೆ ರೇಟಿಗೆ ಹೋಗುತ್ತೆ. ಕ್ರಿಟಿಕಲ್ ಮೆಡಿಸಿನ್ಸ್ ಕೂಡ ಭಾರತದಿಂದ ಹೋಗುತ್ತೆ, ಇನ್ಕ್ಲೂಡಿಂಗ್ ಕ್ಯಾನ್ಸರ್ ಟ್ರೀಟ್ಮೆಂಟು. ನಾಳೆ ಒಂದು ಮೀಟಿಂಗ್ ಇದೆ, ನಾಳೆ I M A meeting ಇದೆ, ಇನ್ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಆನ್ಲೈನಲ್ಲಿ ಮೀಟಿಂಗ್ ಆಗುತ್ತಂತೆ, ಒಂದು ಫೈನಲ್ ಡಿಸಿಷನ್ ಆಗುತ್ತೆ. ನಾಳೆಯ ಮೀಟಿಂಗ್ನಲ್ಲಿ ನಾವು ಸಂಪೂರ್ಣವಾಗಿ ಔಷಧಿಯನ್ನು ಪಾಕಿಸ್ತಾನಕ್ಕೆ ಕಳಿಸೋದು ನಿಲ್ಲಿಸ್ಬಿಡ್ತೀವಿ ಅಂದರೆ ಏನು ಮಾಡ್ತಾರೆ ಅವರು? ನೀವು ಚೀನಾ, ಯುರೋಪಿಯನ್ ನೇಷನ್ನು ಅಲ್ಲಿಂದ ಇಲ್ಲಿಂದ ತರಿಸ್ಕೋಬೇಕು, ಇಷ್ಟು ಚೀಪಿಗದು ಸಿಗೋದಿಲ್ಲ. ಯೂರಿಯಾ, ಡಿ ಎ ಪಿ ಗೊಬ್ಬರ ಕೂಡ ಭಾರತದಿಂದ ಹೋಗ್ತಾ ಇತ್ತು ಪಾಕಿಸ್ತಾನಕ್ಕೆ, ಅದನ್ನು ಕೊಡೋದಿಲ್ಲ ಅಂತ ತೀರ್ಮಾನ ಮಾಡಿದ್ರೆ ರೈತರಿಗೆ ಏನಾಗತ್ತಲ್ಲಿ? ಇದನ್ನೆಲ್ಲ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಜನಸಾಮಾನ್ಯರಿಗೆ ಕಷ್ಟ ಅಲ್ವಾ, ಜನಸಾಮಾನ್ಯರಿಗೆ ಕಷ್ಟ ಅಲ್ವಾ? ಅರೆ, ನಮ್ಮಲ್ಲಿ ಸತ್ತಿರೋ ಇಪ್ಪತ್ತಾರು ಜನನು ಜನಸಾಮಾನ್ಯರೇ ಅಲ್ರಿ. ಶತ್ರುವಿಗೆ ಶತ್ರುವಿನ ಭಾಷೆಯಲ್ಲಿ ಉತ್ತರ ಕೊಡೋದು ಅಂದ್ರೆ ಇದೆ. ಸತ್ತಿರೋ ಇಪ್ಪತ್ತಾರು ಜನ ಜನಸಾಮಾನ್ಯರಲ್ವಾ? ಎರಡು ದೇಶಗಳ ಮಧ್ಯದಲ್ಲಿ ಕನ್ವೆನ್ಷನಲ್ ವಾರ್ ನಡೆದು ಈ ಕಡೆಯೂ ಸೈನಿಕರು ಹುತಾತ್ಮರಾಗಿ ಆ ಕಡೆಯೂ ಸೈನಿಕರು ಸತ್ತರೆ, it is a convention war, part of their duty. ಏನಾದ್ರು ಒಂದು ಸಮಾಧಾನ ಮಾಡ್ಕೋಬೋದು ನಾವು. ಇದು ಯಾವುದಿದು? ಪಾಕಿಸ್ತಾನಿ ಸೇನೆಯ ಒಬ್ಬ ಸೋಲ್ಜರು ಯೂನಿಫಾರ್ಮ್ ಕಳಚಿಟ್ಟು ಜಿಹಾದಿಯಾಗಿ ಭಾರತದೊಳಗೆ ಬರ್ತಾನೆ, ಉಳಿದವ್ರ ಜೊತೆಗೆ ಸೇರ್ಕೊಂಡು ಇಪ್ಪತ್ತಾರು ಜನರನ್ನ ಕೊಂದು ಎಸ್ಕೇಪ್ ಆಗಿಬಿಡ್ತಾನೆ ಅಂದರೆ ಇದೇನು ವಾರ್ಫೇರ್ ಅಂತಾರ ಇದಕ್ಕೆ? This is not the first time, ಶತಮಾನಗಳಿಂದ ನಡ್ಕೊಂಡು ಬಂದಿರೋದೇ ಹೀಗೆ. ಆ ವಿಷಯಗಳಿಗೆ ಹೋಗೋದು ಬೇಡ. ಈಗ ಭಾರತ ದಾಳಿ ಮಾಡೇ ಮಾಡುತ್ತೆ ಅಂತ ಪಾಕಿಸ್ತಾನಕ್ಕೆ ಬಿಯಾಂಡ್ ಡೌಟ್ ಖಚಿತವಾಗಿ ಗೊತ್ತಾಗಿದೆ. ಈಗ ಖಚಿತವಾಗಿ ಪಾಕಿಸ್ತಾನದ ರಕ್ಷಣಾ ಸಚಿವರೇ ಮಾತಾಡ್ತಾ ಇದ್ದಾರೆ, ಖ್ವಾಜಾ ಆಸಿಫ್. ಖಚಿತವಾಗಿ ಭಾರತ ದಾಳಿ ಮಾಡೋದು ಖಚಿತ. ನಮ್ಮ ಹತ್ರ ಅಣುಬಾಂಬ್ಗಳಿದ್ದಾವೆ, ಆ ಅಣುಬಾಂಬ್ ಬಳಸುವುದು ನಮ್ಮ ಆಯ್ಕೆಯಲ್ಲ. ಅಣುಬಾಂಬ್ ಬಳಸಿದ್ರೆ ಸಾವು ನೋವುಗಳು ದೊಡ್ಡ ಪ್ರಮಾಣದಲ್ಲಿ ಆಗ್ಬಿಡ್ತವೆ. ಆದರೆ ಅನಿವಾರ್ಯ ಅಂತ ಬಂದರೆ ನಾವೇನು ಮಾಡೋಕ್ಕಾಗತ್ತೆ ಅಂತ, ಅನಿವಾರ್ಯ ಅಂತ ನಾವೇನು ಅನಿವಾರ್ಯ ಅಂತ ಬಂದರೆ ನಾವೇನು ಮಾಡೋಕ್ಕಾಗತ್ತೆ? ಭಾರತ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದೆ, ಅವ್ರ ಹತ್ರ ಪ್ರೂಫ್ ಏನೂ ಇಲ್ಲ. ಈತನೇ ಹೇಳಿದ್ದಲ್ವಾ, ತನಿಖೆ ನ್ಯೂಟ್ರಲ್ ಮತ್ತು ಟ್ರಾನ್ಸ್ಪರೆಂಟ್ ತನಿಖೆ ಆದರೆ ನಾವು ತಯಾರಿದ್ದೀವಿ ಅಂತ. ಲಾಸ್ಟ್ ಸೆಂಟೆನ್ಸ್ನಲ್ಲೇ ಅದಿತ್ತು, ಅನಿವಾರ್ಯ ಆದರೆ ಇನ್ನೇನು ಮಾಡೋಕ್ಕಾಗುತ್ತೆ ಅನ್ನೋ ಥರದ್ದು ಮಾತಾಡ್ತಾರೆ ಈ ಮನುಷ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.